ಹಲೋ ಅಮ್ಮ.
ಎಂತ ಮಗ್ಲೆ, ಧ್ವನಿ ಎಲ್ಲ ಚೇಂಜ್ ಆಗಿದೆ, ಎಂತರ ಅತ್ತಿಯಾ?
ಆ ರಾತ್ರಿಯಿಂದ ನಿದ್ರೆ ಇಲ್ಲ ಕಣಮ್ಮ, ತಲೆ ಎಲ್ಲ ನೋವ್ತಾ ಉಂಟು.
ಎಂತಕ್ ಮಗನೆ, ಎಂತಕ್ ನಿದ್ದೆ ಬಂದಿಲ್ಲ?
ಅಮ್ಮ, ಅವಳು ನನ್ನ ರೂಮ್ ಮೇಟ್ ಅದಳಲ್ಲ, ಬೆಡ್ಶೀಟ್ ಕೌಚ್ ಹಾಕೊಂಡು ಬರೀ ಫೋನಲ್ಲಿ ಮಾತಾಡೋದು ಕಣಮ್ಮ.
ಏನ್ ಹೋಕ್ ಇನ್ ಜೀವಕ್ಕಾಗಿದಂತ ಹಗ್ಲು ಮಾತಾಡಕ್ ಅವಳಿಗೆ?
ಹ್ಮ್ ಕಣಮ್ಮ, ಪಿಜಿ ಆಂಟಿ ಹತ್ರ ಹೇಳಣಂತ ಅಂದಾಜ್ ಮಾಡೀನಿ. ಅವಳು ಭಾರಿ ಜೋರು ಕಣಮ್ಮ.
ಹೌದೇನ್ ಮಗ್ಲೆ?
ಅಮ್ಮ, ಮೊನ್ನೆ ಹಿಂಗೆ ಸ್ನಾನ ಮಾಡಕ್ ಹೋಗಳೆ, ಕೂದ್ಲೇ ತೆಗ್ದಿಲ್ಲ ಕಣಮ್ಮ ಬಾತ್ರೂಮಲ್ಲಿ.
ನೀ ಹೇಳಕ್ಕಾಗಲ್ಲ ಅಲ್ಲಿ ಮತ್ತೆ, ಇಲ್ಲಾಂದ್ರೆ ಆಂಟಿಗಾರು ಕಂಪ್ಲೇಂಟ್ ಮಾಡ್ಬೇಕು ನೀನ್ ಎಂತಾರು ಮಾಡಿ.
ಅಮ್ಮ, ಮತ್ತೆ ಮೊನ್ನೆ ಕಣಮ್ಮ, ನಂದು ಕ್ರೀಮು ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡು ಹೋಗಳೆ. ಆಮೇಲೆ ನನ್ನ ಟಾಪ್ ಹಾಕೊಂಡು ಹೋಗಿ ತಗೊಬಂದು ನನ್ನ ಸೂಟ್ ಕೇಸಲ್ಲಿ ಕದ್ದಿಟ್ಟಳು ಕಣಮ್ಮ. ನಾನು ಹಾಕಕ್ ನೋಡಿದ್ರೆ ಫೆಟ್ ಸ್ಮೆಲ್ ಬರ್ತಿದೆ ಕಣಮ್ಮ.
ಓ ಮಗ್ನೆ, ಅದಕ್ಕೆ ನಿನ್ ಮುಖದಲ್ಲೆಲ್ಲ ಮಡಿ ಗಿಡಿ ಎಲ್ಲ ಹೇಳ್ತಿರೋದಂತದೆ, ಕ್ರೀಮ್ ಎಲ್ಲ ಹಾಕಂತಾಳಲ್ಲ ಅದಕ್ಕೆ.
ಸುಮ್ಮನೆ ಕುತ್ಕೊಳ್ಳಮ್ಮ. ಅವಳು ನನ್ನ ಕ್ರೀಮ್ ಹಾಕಿದ್ರೆ ಮೊಡೆ ಗಿಡೆ ಅಂತ ಕೇಳುತ್ತಮ್ಮ. ಬ್ರಷ್ ನಂದೇನಾದ್ರು ಇದು ಪೌಡರ್ ಪಫ್ ಆ ಥರದ್ದೆಲ್ಲ ಯೂಸ್ ಮಾಡಿದ್ರೆ ಮಾತ್ರ ಆಗೋದು.
ಓ ಹುಷಾರು ಮಗ್ನೆ, ಹಲ್ಲುಜ್ಜ ಬ್ರಷ್ ಏನಾರು ಉಜ್ಗಿಜ್ಜಳು ಅದನ್ನ ಮಾತ್ರ ಜೋಪಾನ ಎತ್ತಿಟ್ಕೆ ಆತಾ.
ಆಯ್ತು ಕಣಮ್ಮ. ಅಮ್ಮ, ಮತ್ತೆ ನಾನು ತಂದಿರೋ ಸ್ನ್ಯಾಕ್ಸ್ ಎಲ್ಲ ಅವಳೇ ತಿನ್ಕೊಂತಾಳೆ ಕಣಮ್ಮ, ಅವಳೇನು ತರದೇ ಇಲ್ಲ.
ನೀನು ಸೂಟ್ ಕೇಸಿಗೆ ಅಂತಾರ ಹಾಕಿಟ್ಕೋಬೇಕು ನೀನು.
ಅಮ್ಮ, ಆಮೇಲೆ ಮತ್ತೆ ನೀನು ಏನಾದ್ರು ಉಪ್ಪಿನಕಾಯಿ ಎಲ್ಲ ಮಾಡಿಕೊಟ್ಟಿದ್ರೆ ಉಪ್ಪು ಜಾಸ್ತಿ ಖಾರ ಕಮ್ಮಿ ಅಂತೆಲ್ಲ ಹೇಳ್ತಾಳೆ ಕಣಮ್ಮ.
ಅಯ್ಯೋ, ಮಕ ಮುಂಚಿನ ಅವಳು ಏನಾರು
ಅಮ್ಮ, ನಾನು ಪಿಜಿ ಖಾಲಿ ಮಾಡ್ತೀನಿ ಕಣಮ್ಮ.